ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 34ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 34. ದೆವ್ವ ಎಲ್ಲ ನಿಮ್ ಜಾತಿಲಿ ಕಣೋ ರಮೇಶ, ನಮ್ ಜಾತಿಲಿ ದೆವ್ವನೇ ಇಲ್ಲ ಎಂದು ರಫಿ ರಮೇಶನಿಗೆ ಹೇಳಿದ. ರಫಿ ಸದ್ಯಕ್ಕೆ ಇವರ ಟೀಮಿನ ಕ್ಯಾಪ್ಟನ್. ಅವನು ಕಾರ್ಯದರ್ಶಿ ಮಾತ್ರವಲ್ಲದೆ ಜವಾಬ್ದಾರಿಯಲ್ಲೂ ಗಾಂಭೀರ್ಯದಲ್ಲೂ ಇತರರಿಗಿಂತ ಕೊಂಚ ಮೇಲಾಗಿದ್ದ. ಆದ್ದರಿಂದಲೇ ರಾಮಚಂದ್ರ ಅವನನ್ನು ಕಮಾಂಡರ್ ಮಾಡಿ ಇತರರಿಗೆ ಅವನು ಹೇಳಿದ ಹಾಗೆ ಕೇಳಬೇಕೆಂದು, ಏನಾದರೂ ಕೃಷ್ಣೇಗೌಡರ ಮನೆಯೊಳಗೆ ದೆವ್ವದ ಗಲಾಟೆ ನಡೆದರೆ ಮಾತ್ರ ಅವರ ಮನೆಯೊಳಗೆ ಹೋಗಬೇಕೆಂದು, ಇಲ್ಲದಿದ್ದರೆ ಮನೆ ಹೊರಗೆ ಯಾರು ಕಲ್ಲೆಸೆಯುತ್ತಾರೆ ನೋಡಬೇಕೆಂದು ಕಟ್ಟಾಜ್ಞೆ ಮಾಡಿ ಕಳಿಸಿದ್ದ. ಕಳ್ಳರು ಸಿಕ್ಕಿದರೆ ಹಿಡಿಯಬೇಕೇ ಹೊರತು ಹೊಡೆಯುವುದು ಇತ್ಯಾದಿ ಹಿಂಸಾತ್ಮಕ ಚಟುವಟಿಕೆ ನಡೆಸಬಾರದೆಂದು ತಿಳಿಸಿದ್ದ. ರಫಿ ತಂದೆ ತಾಯಿಯನ್ನು ಚಿಕ್ಕಂದಿನಿಂದಲೇ ಕಳೆದುಕೊಂಡು ಬೆಳೆದವನು. ಚಿಕ್ಕಂದಿನಿಂದಲೇ ಅಲ್ಲಿ ಇಲ್ಲಿ ದುಡಿದು ತನ್ನ ಹೊಟ್ಟೆಪಾಡು ನೋಡಿಕೊಂಡವನು. ಈಗಲೂ ಅವನು ಸಂಜೆ ಟೈಪಿಂಗ್ ಸ್ಕೂಲಿನಲ್ಲಿ ಟೈಪಿಂಗ್ ಪಾಠ ಹೇಳಿಕೊಟ್ಟು ಹೊಟ್ಟೆಪಾಡು ನೋಡಿಕೊಳ್ಳುತ್ತಿದ್ದ. ಆದ್ದರಿಂದಲೇ ಅವನು ತನ್ನ ಮಿತ್ರವರ್ಯರ ಜಗಳ, ದೊಂಬಿ ಹೊಡೆದಾಟಗಳಲ್ಲಿ ಮನಸಾರೆ ಭಾಗವಹಿಸುತ್ತಿದ್ದವನಾದರೂ ಹೆಚ್ಚು ಗಂಭೀರನಾಗಿದ್ದ. ದೆವ್ವ ನಿಮ್ ಜಾತಿಲಿ ಇಲ್ಲದೆ ಹೋದರೆ ನಿಮ್ಮ ಜಾತಿಯವನೊಬ್ಬ ಹಕೀಂ ಸಾಬಿ ಅಂತ ಗುಟ್ಟಳ್ಳಿಲಿ ಇದಾನಲ್ಲ, ಅವನು ದಯ್ಯ ಬಿಡಿಸೋದು ತಾಯ್ತ ಕೊಡೋದು ಮಾಡ್ತಾನಲ್ಲ ಎಂದು ಇಂಗ್ಲಿಷ್ ಗೌಡ ಪ್ರಶ್ನೆ ಹಾಕಿದ. ರಫಿ, ರಮೇಶ, ಅಂಗಾರ, ಚಂದ್ರ, ಇಂಗ್ಲಿಷ್ ಗೌಡ ಐದೂ ಜನವೂ ಕೃಷ್ಣೇಗೌಡನ ಮನೆಗೆ ದೆವ್ವಕ್ಕೆ ಶನಿ ಬಿಡಿಸಲು ಕತ್ತಲಾಗುತ್ತಿದ್ದಂತೆ ಹೊರಟಿದರು. ಏನಪ್ಪ, ಕುರಾನಿನಲ್ಲಿ ಎಲ್ಲೂ ಮನುಷ್ಯರು ದೆವ್ವ ಆಗ್ತಾರೆ ಅಂತ ಹೇಳಿದಂಗೆ ಕಾಣಲಿಲ್ಲ ಎಂದ ರಫಿ. ಏನು ವಿಚಾರವಾದಿನೋ ನೀನು? ದೆವ್ವ ಇರೋದಾದ್ರೆ ಕುರಾನ್ನಲ್ಲಿ ಹೇಳದೇ ಇದ್ರೂ, ಭಗವದ್ಗೀತೆಯಲ್ಲಿ ಹೇಳದೇ ಇದ್ರೂ, ಬೈಬಲ್ನಲ್ಲಿ ಹೇಳದೇ ಇದ್ರೂ ಇದ್ದೇ ಇರುತ್ತೆ. ಇಲ್ಲ ಅಂತ ಆದರೆ ಯಾವುದರಲ್ಲಿ ಹೇಳಿರಲಿ ಇರೋಲ್ಲ ಎಂದ ಇಂಗ್ಲಿಷ್ ಗೌಡ. ಅದಿರಲಿ, ನಿನಗೇನು ಅನ್ನಿಸುತ್ತೆ?
ನಂಗೇನು ಇಲ್ಲಾಂತಾನೆ. ಆದ್ರೂ ಅಕಸ್ಮಾತ್ ಇದ್ರೆ ಏನು ಮಾಡೋದು? ಹೋಗಿ ಇದೆ ಅಂತ ಮೇಸ್ಟ್ರಿಗೆ ಹೇಳೋದು. ಅವರು ಏನ್ ಮಾಡ್ಬೇಕಂತ ಹೇಳ್ತಾರೆ ಎಂದ ರಮೇಶ. ಇದ್ರೆ ಒಳ್ಳೇದೇ ಆಯ್ತು. ಇದೆ ಅಂತ ತೋರಿಸಿಕೊಟ್ಟೋರಿಗೆ 1 ಲಕ್ಷ ಕೊಡ್ತಾರಂತಲ್ಲ ಎಂದ ಅಂಗಾರ. ದೆವ್ವ ಇರೋದು ಬೇಡ, 1 ಲಕ್ಷನೂ ಬೇಡ ಎಂದ ಇಂಗ್ಲಿಷ್ ಗೌಡ. ಕೊಂಚ ಹೊತ್ತು ಮೌನವಾಗಿ ಸ್ವರ್ಣಧಾರ ಎಸ್ಟೇಟಿನ ಕಡೆಗೆ ನಡೆಯತೊಡಗಿದರು. ಮತ್ತೆ ಇಂಗ್ಲಿಷ್ ಗೌಡನಿಗೆ ಮೌನ ಬೇಸರವಾಯಿತು. ಹಾ ಬೊಮ್ಮೇಗೌಡನ್ನ ನಮ್ಮ ಜೊತೆ ಬರೋದು ಬೇಡ ಅಂತ ಒದ್ದೋಡಿಸಿದ್ದು ಒಳ್ಳೇದೇ ಆಯ್ತು. ಅವನು ವೆಂಕಟೇಶ್ವರ ದೇವಸ್ಥಾನದ ಕಡೆಯೋನು. ಜಯಂತಿ ಮನೆಗೆ ಹೋಗಬಹುದು ಅಂತಾನೆ ಬಡ್ಡಿ ಮಗ ನಾನು ಬರ್ತೀನಿ ಅಂದಿದ್ದು ಎಂದು ತಾವ್ಯಾರೂ ಅಂಥವರಲ್ಲ ಎನ್ನುವಂತೆ ಮಾತನಾಡಿದ. ಚಂದ್ರನಿಗೆ ರೇಗಿತ್ತು. ರಾಸ್ಕಲ್, ಅವತ್ತು ನಮ್ಮನ್ನ ದಾರೀಲಿ ಜಗಳಕ್ಕೆ ಸಿಕ್ಕಾಕಿಸಿ ಪೊಲೀಸ್ನೋರಿಗೆ ಹೆದರಿ ಓಡೋಗಿದೀಯ. ಇವತ್ತು ಭಾರಿ ಧೈರ್ಯಸ್ಥನ ಹಾಗೆ ಮಾತಾಡ್ತೀಯ. ನಿಜ ಬೊಗಳು, ನೀನು ಬಂದಿರೋದು ಅದಕ್ಕೆ ಅಲ್ವೇನೋ ಎಂದು ಇಂಗ್ಲಿಷ್ ಗೌಡನಿಗೆ ಉಗಿದ. ತುತ್, ಅವತ್ತಿಂದವತ್ತಿಗೆ ಮರ್ತು ಬಿಡಬೇಕಂತ ಮಾತಾಡಿಲ್ವಾ? ಈಗ ಹಳೇ ಸಮಾಚಾರ ತೆಗಿತೀಯ? ನಿಜ ಹೇಳು ಬಡ್ಡಿ ಮಗನೇ, ನೀ ಬಂದಿರೋದು ಯಾಕಂತ ಎಂದು ಇಂಗ್ಲಿಷ್ ಗೌಡ ಜಗಳ ತೆಗೆದ. ಎಲ್ಲರೂ ದೆವ್ವದ ಬಗ್ಗೆ ಎಷ್ಟು ಸೀರಿಯಸ್ ಆಗಿದ್ದರೋ ಜಯಂತಿ ಬಗ್ಗೆಯೂ ಹಾಗೇ ಇದ್ದರು. ಒಳಗೊಳಗೆ ಜಯಂತಿಯ ಸ್ವಯಂವರಕ್ಕೆ ಹೊರಟ ರಾಜಕುಮಾರರ ಥರ ಎಂದು ಪರಿಭಾವಿಸಿಕೊಂಡಿದ್ದರು. ಇದ್ದಕ್ಕಿದ್ದಂತೆ ಅವರಲ್ಲಿ ನೀ ಯಾಕೆ ಬಂದಿರೋದು, ನೀ ಯಾಕೆ ಬಂದಿರೋದು ಬೊಗಳು ಎಂದು ಗಲಾಟೆ ಶುರುವಾಯಿತು. ರಸ್ತೆಯಲ್ಲೇ ನಿಂತು ಗಲಾಟೆ ಮಾಡತೊಡಗಿದರು. ಗುಂಪಿನ ಕ್ಯಾಪ್ಟನ್ ರಫಿಗೆ ತುಂಬ ಪೀಕಲಾಟಕ್ಕೆ ಇಟ್ಟುಕೊಂಡಿತು. ಇದು ಜಗಳದಿಂದ ತೀರ್ಮಾನವಾಗಲೆಂದು ಬಿಟ್ಟರೆ ಹೊಡೆದಾಟ ಆದೀತೆಂದು ಅವನು ವಿವೇಕದಿಂದ, ಲೋ ನೋಡ್ರೋ, ನಮಗೆಲ್ಲ ಹುಡ್ಗೀರ್ನ ಕಂಡ್ರೆ ತುಂಬ ಇಷ್ಟ ಅನ್ನೋದರಲ್ಲಿ ಅನುಮಾನವಿಲ್ಲ. ಅದಕ್ಕೆ ಅವರಿಗೆ ಅವರ ಮನೆಯವರಿಗೆ ಉಂಟಾಗಿರೋ ಕಷ್ಟ ಪರಿಹಾರ ಮಾಡೋದಕ್ಕೆ ಹೋಗ್ತಿದ್ದೀವಿ ಅಲ್ವಾ? ನಾಳೆ ವನಜ, ಶ್ಯಾಮಲ, ವನಮಾಲ ಇವರು ಯಾರ ಮನೆಗೆ ಪೋಖ್ರಿಗಳು ಕಲ್ಲೆಸೆದರೂ ಹೋಗಲ್ವಾ? ಈ ಥರ ಹಲ್ಕಗಳ ಹಾಗೆ ಬೀದಿಲಿ ಜಗಳ ಆಡ್ತಾ ನಿಂತುಕೊಂಡರೆ ನೋಡಿದವರು ಏನಂತಾರೋ?
ಕೃಷ್ಣೇಗೌಡರ ಮನೆಯಲ್ಲಿ ಜಗಳ ಆಡಿದರೆ ಏನಯ್ಯ ಗತಿ? ಅವರು ಹೋಗಿ ಮೇಸ್ಟ್ರಿಗೆ ಹೇಳಿದರೆ ಹೀಗಾಡೋದಾದರೆ ನಾನು ಇಲ್ಲೇ ವಾಪಸ್ ಹೋಗ್ತೀನಪ್ಪ ಎಂದು ಬೆದರಿಕೆ ಹಾಕಿ ತಾನು ಕಮಾಂಡರ್ ಅನ್ನೋದನ್ನು ಜ್ಞಾಪಿಸಿದ. ತಕ್ಷಣ ಎಲ್ಲರೂ ಜಗಳ ನಿಲ್ಲಿಸಿ ಸಾರಿ ಕ್ಯಾಪ್ಟನ್ ಎಂದು, ಏನ್ರೋ ಸ್ವಲ್ಪನಾದರೂ ಮ್ಯಾನಸ್ ಇದೆಯೇನ್ರೋ ಎಂದು ಒಬ್ಬರಿಗೊಬ್ಬರು ಛೀಮಾರಿ ಹಾಕಿಕೊಂಡರು. ಕೃಷ್ಣೇಗೌಡನ ಮನೆಯಲ್ಲಿ ಜಗಳವಾಡುವ ಪ್ರಮೇಯ ಅವರಿಗೆ ಒದಗಲಿಲ್ಲ. ತಾವು ಕೇವಲ ಯಾರಾದರೂ ಪೋಖ್ರಿಗಳು ಈ ಕೆಲಸ ಮಾಡುತ್ತಿದ್ದಾರೆಯೇ ಎಂದು ಮಾತ್ರ ತನಿಖೆ ಮಾಡಲು ಬಂದಿರುವುದಾಗಿಯೂ ಅದಕ್ಕಿಂತ ಭಿನ್ನವಾದ ಬೇರೇನಾದರೂ ಕಾರಣಗಳಿದ್ದರೆ ನಾಳೆ ತಮ್ಮ ಅಧ್ಯಕ್ಷ ಜಯರಾಮ್ ಬಂದು ಅದನ್ನು ತನಿಖೆ ಮಾಡುತ್ತಾರೆಂದು ಹೇಳಿದರು. ಕಲ್ಲು ಎಲ್ಲೆಲ್ಲಿ ಬೀಳುತ್ತೆ, ಯಾವ ಕಡೆಯಿಂದ ಬರುತ್ತದೆ, ಧಟ್ ಎಂದು ಹೆಂಚಿನ ಮೇಲೆ ಎಸೆದಂತೆ ಬೀಳುತ್ತದೆಯೋ ಅಥವಾ ಗಳಗಳ ಉರುಳಿದಂತೆ ಬೀಳುತ್ತದೆಯೋ ಇತ್ಯಾದಿಗಳನ್ನೆಲ್ಲ ಕೇಳಿಕೊಂಡರು. ತೋಟದ ಯಾವ ಯಾವ ಜಾಗಗಳಲ್ಲಿ ಕಾವಲು ಕೂರಬೇಕೆಂದು ಪರ್ಯಾಯಲೋಚಿಸಿದರು. ಆದರೂ ಅವರ ಕಣ್ಣು ದೂರದ ಮೂಲೆಗಳ ನಸುಗತ್ತಲಲ್ಲಿ ಹೊಳೆದಂತಾಗುವ ಲಂಗ ಸೀರೆಗಳತ್ತಲೇ ಓಲುತ್ತಿತ್ತು. ಅವರು ಮನೆ ಬಿಟ್ಟು ಮಿಣುಕು ಟಾರ್ಚುಗಳೊಂದಿಗೆ ಮೆಟ್ಟಿಲಿಳಿದರು. ಕೃಷ್ಣೇಗೌಡ ತಾನು ಏನಾದರೂ ಬರಬೇಕೋ ಎಂದು ಕೇಳಿದ್ದಕ್ಕೆ ರಫಿ ಮನೆಯವರಿಗೆ ಯಾವ ಥರದ ತೊಂದರೆಯನ್ನು ಕೊಡಬಾರದೆಂದು ಮೇಲಿನವರಿಂದ ಆಜ್ಞೆಯಾಗಿದೆ ಎಂದು ಹೇಳಿ ಬೇಡವೆಂದ. ಜಯಂತಿ ಕತ್ತಲಿಂದ ಮನೆಗೆ ಬಂದಿದ್ದೇ ಹುಡುಗರನ್ನೇ ವೀಕ್ಷಿಸಿದಳು. ಈ ಪಡ್ಡೆ ಹುಡುಗರು ಅವಳಿಗೆ ಲೈಟಿನ ಬೆಳಕಿನಲ್ಲಿ ಸುಂದರ ಬೊಂಬೆಗಳಂತೆ ಕಂಡರು. ವಂಕಿ ಕೂದಲಿನ ನೀಲಿ ಕಣ್ಣಿನ ರಫಿ ಕಾಣಿಸಿದ ಅವಳಿಗೆ. ನೋಡುತ್ತಾ ಹೋದಂತೆ ರಫಿಯೊಬ್ಬನೇ ಪ್ರಕಾಶಮಾನವಾಗಿ ಕಾಣಿಸುತ್ತಾ ಮಿಕ್ಕವರೆಲ್ಲ ಕತ್ತಲಲ್ಲಿ ಕರಗಿ ಹೋಗತೊಡಗಿದರು. ರಫಿ ಎಲ್ಲೋ ಮೋಡಗಳ ಮೇಲೆ ನಿಂತ ಪ್ರವಾದಿಯಂತೆ ಕಂಡ. ಅವಳಿಗೆ ಇದುವರೆಗೂ ಎಲ್ಲ ಹುಡುಗರ ಬಗೆಯೂ ಇದ್ದ ನಿರಾಕಾರ ಪ್ರೀತಿ ಇದ್ದಕ್ಕಿದ್ದಂತೆ ರಫಿ ಎನ್ನುವ ದೇವದೂತನ ರೂಪ ಆಕಾರಗಳನ್ನು ಪಡೆದುಕೊಳ್ಳತೊಡಗಿತು. ಅವನ ಗಾಂಭೀರ್ಯ, ಅವನ ಒರಟು ವ್ಯಕ್ತಿತ್ವ, ಅವನ ಆಲಕ್ಷ್ಯಕ್ಕೀಡಾದ ಕೆದರಿದ ಕ್ರಾಪು, ಅವನ ಬಲವಾದ ತೋಳುಗಳು, ಅವನ ನಗು ಇದೊಂದು ವಿಚಿತ್ರವಾದ ದರ್ಶನದಂತೆ ಭಾಸವಾಯಿತು ಅವಳಿಗೆ.
ಈ ಕ್ಷಣ ಕಳೆದು ಹೋದರೆ ಮತ್ತೆ ತಿರುಗಿ ನರಜನ್ಮಕ್ಕೆ ಬೀಳುತ್ತೇನೆಂದು ಏಕಾಗ್ರತೆಯಿಂದ ನೋಡುತ್ತಾ ಇಂದ್ರಿಯ ಭೂಮಿಕೆಯಾಚೆಗೆ ಸಾಗತೊಡಗಿದಳು. ಅವಳ ಪಂಚೇಂದ್ರಿಯಗಳು ಬರಿಯ ರೂಪ ಸೊಬಗಿನ ಆಕರ್ಷಣೆಯನ್ನು ಮೀರಿ ವ್ಯಕ್ತಿತ್ವದ ಗುರುತ್ವಾಕರ್ಷಣ ಶಕ್ತಿಯಲ್ಲಿ ಲೀನವಾಗತೊಡಗಿದವು. ಆ ಕ್ಷಣ ಅವಳಿಗೆ ಅವಳ ಕಾಣ್ಕೆಯಲ್ಲಿ ಲೀನವಾಗಬೇಕೆಂದೆನಿಸಿತು. ಜಯಂತಿ ಗಿರ್ರನೆ ತಿರುಗುವ ಅಗ್ನಿಗೋಲವಾದಳು. ಮನಸ್ಸಿನ ಉನ್ಮತ್ತ ಪರಿಭ್ರಮಣೆಯ ವೇಗದಲ್ಲಿ ಕಿಡಿಗಳು ಕೇಂದ್ರದಿಂದ ಕಳಚಿ ದೂರ ಹಾರುವಂತೆ ಜಾತಿ, ಮನೆತನ, ಕುಟುಂಬ, ಹೆಸರುಗಳೆಲ್ಲ ಕಳಚಿ ಕಳಚಿ ಒಯ್ಯನೆ ದೂರ ಹಾರಿದವು. ಅವಳಿಗೆ ತನಗೆ ಕೈಕಾಲುಗಳಿಲ್ಲವೋ ಎಂದು ದಿಗಿಲಾಯಿತು. ಧನ್ಯವಾದಗಳು.